ಎಸ್ ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಭದ್ರಾವತಿಯ ರಂಗಪ್ಪ ಸರ್ಕಲ್ನಲ್ಲಿ ಇದ್ದೀವಿ. ರಂಗಪ್ಪ ಸರ್ಕಲ್ನಲ್ಲಿ ಹಿಂದೂ ಮಹಾ ಸಭಾ ಗಣಪತಿ ಈ ವಿಸರ್ಜನೆಯ ದಿನದಲ್ಲಿ ಏನಿದೆ, ಈ ಒಂದು ಮಹಾದ್ವಾರದ ಮುಂದೆ ನಿಂತಿದ್ದೀವಿ. ಈ ಮುಂದೆ ಆಗಿರ್ತಕ್ಕಂತಹದ್ದು ಲಕ್ಷಾಂತರ ಜನ, ಸಾವಿರಾರು ಜನ ಈ ಒಂದು ರಾಜಬೀದಿಯಿಂದ ಹೊರಗಡೆ ಬರ್ತಾ ಇರ್ತಕ್ಕಂತಹದ್ದು. ಈ ಇಂದನೇ ಕೂಡ ಅಂದ್ರೆ ಒಂದು ಗಣಪತಿಯ ಒಂದು ಮೆರವಣಿಗೆ ಕೂಡ ಬರ್ತಾ ಇರ್ತಕ್ಕಂತಹದ್ದು. ಈ ಒಂದು ಮೆರವಣಿಗೆನಲ್ಲಿ ಇರ್ತಕ್ಕಂತಹದ್ದು ಸಹಸ್ರಾರು ಜನರು ಕೂಡ ಇಲ್ಲಿ ಹೋಗ್ತಾ ಇರ್ತಕ್ಕಂತಹದ್ದು. ಅಂದ್ರೆ ಹಸಿರು ಶಾಲನ್ನ ಕೂಡ ಹಾಕೊಂಡು ಹೋಗ್ತಾ ಇರ್ತಕ್ಕಂತಹದ್ದು. ಅಂದ್ರೆ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅಂದ್ರೆ ಯಾವ ರೀತಿಯಾಗಿ ಹೋಗ್ತಾ ಇರ್ತಾರೆ ನೋಡೋಣ. ಇಲ್ಲಿ ಸ್ಥಳೀಯರು ಇದ್ದಾರೆ, ಸ್ಥಳೀಯರನ್ನು ಕೂಡ ಮಾತಾಡ್ಸೋಣ ಯಾವ ರೀತಿಯಾಗಿದೆ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಸಂಗೀತ ಅಂತ ಸರ್.
ಸಂಗೀತ ಅಂತೇಳಿ. ಯಾವ ಊರಿಂದ ಬಂದಿದ್ದೀರಾ?
ಸರ್ ಭದ್ರಾವತಿ. ಇವ್ರು ಚೆನ್ನೈಯಿಂದ ಬಂದೆ ನಮ್ಮ ತಂಗಿ.
ಭದ್ರಾವತಿಯಿಂದ ಬಂದಿದ್ದೀರಾ? ಚೆನ್ನೈಯಿಂದ ಬರ್ತಾ ಇದ್ದೀರಾ? ಏನ್ ಅನ್ಸುತ್ತೆ ಇದು ಹಿಂದೂ ಮಹಾಗಣಪತಿ?
ನಮ್ಮೂರಿದು, ನಾವು ಹೋಗಿರೋದು ಚೆನ್ನೈಯಲ್ಲಿ. ಇದನ್ನ ಯಾವತ್ತೂ ಮಿಸ್ ಮಾಡಲೇಬಾರ್ದು, ಲೈಫಲ್ಲಿ ಸಿಗಲ್ಲ ಈ ಥರ. ಹಂಗಾಗಿ ಬಂದಿದ್ದೀವಿ, ನಿನ್ನೆ ಬಂದ್ವಿ.
ಸರ್ ಯಾವ ವರ್ಷನೂ ಮಿಸ್ ಮಾಡೋದು ಸರ್. ಡ್ಯೂಟಿ ರಜಾ ಹಾಕಿ ಬಂದು ನಾವು ಗಣಪತಿಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಅಂದ್ರೆ ಗಣಪತಿ ಹಬ್ಬ ಅಂದ್ರೆ ಅಷ್ಟು ವಿಶೇಷತೆ ಇದೆಯಾ ನಿಮ್ಗೆ?
ಹೌದು ಸರ್, ಹೌದು ಹೌದು. ಹಿಂದೂ ಮಹಾಸಭಾ ಅಂದ್ರೆ ಹಿಂದೂಗಳು ಸರ್, ಇದು ಸಂಭ್ರಮ.
ಬೆಂಕಿಪುರ ಅಂದ್ರೆ ಬ್ರ್ಯಾಂಡು.
ಬ್ರ್ಯಾಂಡ್ ಆಗಿರೋದಕ್ಕೋಸ್ಕರ ಇವತ್ತು ಇನ್ನ ಸ್ವಲ್ಪ ವಿಜೃಂಭಣೆಯಿಂದ ಆಚರಣೆ ಮಾಡಕ್ ಬಂದಿದ್ದೀರಾ. ನಿಮ್ಮ ಹೆಸರು?
ಜಾನ್ಕಿ ಅಂತ.
ಜಾನಕಿ ಅಂತೇಳಿ.
ಬೋಲೋ HinduMahaSabaGanapati ಕಿ ಬೋಲೋ HinduMahaSabaGanapati ಕಿ ಜೈ.
ನಿಮ್ಮ ಹೆಸರು?
ಅಂಚಿನ ಸಿದ್ದಾಪುರ ಶೇಖರಪ್ಪ ಗೌಡ್ರು, ಅಂಚಿನ ಸಿದ್ದಾಪುರ ಶೇಖರಪ್ಪ ಗೌಡ್ರು. HinduMahaSabaGanapati ಶಿವಮೊಗ್ಗನೂ ಭಾರಿ ಅದ್ದೂರಿಯಾಗಿ ಕಳಿಸ್ತೀವಿ, ಇಲ್ಲಿಯೂ ಹೆಚ್ಚಿನ ಸಂಖ್ಯೆ ಕಳಿಸ್ತೀವಿ. ಇದೇ ತಾಲೂಕ್ನವ್ರು ನಾವು, ಅಂಚಿನ ಸಿದ್ದಾಪುರ.
ಹಾ ಹಾ ಹಾ.
ಭಾಳ ಜನ ಹೆಚ್ಚಿನ ಸಂಖ್ಯೆ ನಮ್ಮವರೆಲ್ಲ ವೀರಗಶಿ ಅವರು.
ಯಾಕಂದ್ರೆ ಈ ವರ್ಷದ್ದು 53ನೇ ವರ್ಷದ ಒಂದು ಸಂಭ್ರಮಾಚರಣೆ ಇದೆ. 53ನೇ ವರ್ಷದಲ್ಲಿ ಏನಂತ ವಿಶೇಷತೆ ಇದೆ?
ಭಾಳ ವಿಶೇಷತೆ, ವರ್ಷ ವರ್ಷನೂ ಇನ್ನೂ ಚೇಂಜ್ ಆಗಿ ಚೇಂಜ್ ಆಗಿ ಭಾಳ ಹೆಚ್ಚಿನ ಸಂಖ್ಯೆ ಜನ ಸೇರಿ ಚೆನ್ನಾಗೇ ಕಳಿಸ್ತಾ ಇದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಗಣಪತಿ ಅಂದರೆ ಭಾಳ ಮುಖ್ಯವಾದ ದೇವರು. ಮೊದಲನೇ ಅಧ್ಯಾಯ ಅದು ಅಪ್ಪ ಅಮ್ಮಗಿಲ್ಲದ್ದು, ಪರಮೇಶ್ವರ ಪಾರ್ವತಿಗಿಲ್ಲದ್ದು ಇವ್ರಿಗೆ ಮೊದಲನೇ ಪೂಜೆ ಅಂತ ದೊಡ್ಡ ಶ್ರೇಷ್ಠ ಶ್ರೇಷ್ಠ ಹುಡುಗ.
ಅಂದ್ರೆ ಪಾರ್ವತಿ ಪರಮೇಶ್ವರಿಗಿನ್ನೂ ಶ್ರೇಷ್ಠ ಇವರು ವಿಘ್ನೇಶ್ವರ.
ಆದ್ರೆ ಇವನು ಮಗನಿಗೆ ಹೆಚ್ಚಿನ ಮೊದಲನೇ ಆದ್ಯತೆ. ಯಾವುದೇ ಪೂಜೆ ಮಾಡಿದ್ರು ಮೊದಲನೇ ಪೂಜೆ ಇವರಿಗೆ, ಯಾರಿಗೆ? ವಿಘ್ನೇಶ್ವರನಿಗೆ. ವಿಘ್ನೇಶ್ವರ ವಿನಯ, ಅವನಿಗೆ ಒಂದೇ ಹೆಸರ ವಿಜಯ, ಅಷ್ಟೇ ಹೆಸರು ಪಡೆದಾನ ಅವನು. ಭಾರಿ ಮಹತ್ವದವನು. ಮಣಿಕಂಠಕ್ಕಿಂತ ಹೆಚ್ಚಿನ ಹೆಸರು ಇವನಿಗೆ, ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ.
ಓಕೆ, ನಿಮ್ಮ ಹೆಸರು ಸರ್?
ಹಾಂ, ಶರಣ ಶರಣ.
ಮಲ್ಲಿಕಾರ್ಜುನ್ ಅಂತೇಳಿ.
ಮಲ್ಲಿಕಾರ್ಜುನ್ ಅಂತೇಳಿ. ಯಾವ ಊರಿಂದ ಬಂದಿರೋದು?
ನಾವು ಚನ್ನಗಿರಿ.
ಚನ್ನಗಿರಿಯಿಂದ ಬಂದಿರೋ. ಚನ್ನಗಿರಿಯಿಂದ ಭದ್ರಾವತಿಗೆ ಅಂದ್ರೆ ಗಣಪತಿ ವಿಸರ್ಜನೆ ಒಂದು ನೋಡ್ಲಿಕ್ಕೋಸ್ಕರ ಬಂದಿದ್ದೀರಾ.
ವಿಶೇಷವಾಗಿ ನೋಡ್ಬೇಕು. ಹಿಂದುತ್ವನಲ್ಲ, ಹಿಂದುತ್ವ ಉಳಿಸ್ಬೇಕಲ್ಲ, ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ
ಅಂದ್ರೆ ಹಿಂದುತ್ವ ಅದು ಬೆಳೆಸ್ಲಿಕ್ಕೆ, ಉಳಿಸ್ಲಿಕ್ಕೋಸ್ಕರ ನಮ್ಮ ಸಂಸ್ಕೃತಿ ಹೆಂಗಿದೆ, ಅದನ್ನ ಯಾವ ರೀತಿ ಆಚರಣೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಅದನ್ನ ಮಾಡ್ತಾ ಇದ್ದೀರಾ.
ಬೆಳೆಸ್ಲಿಕ್ಕೆ ವರ್ಷ ಎಲ್ಲ ಹಿಂದುತ್ವ ಇದನ್ನೆಲ್ಲ ನೋಡಕ್ ಬರ್ತೀವಿ. ಎಲ್ಲ ವಿಶೇಷವಾಗಿರುತ್ತೆ ದೇವರಲ್ಲ, ಎಲ್ಲರೂ ಒಗ್ಗಟ್ಟಾಗಿ ವಿಶೇಷವಾಗಿ ನೋಡಕ್ಕೆ ಬರ್ತೀವಿ.
ನೋಡಕ್ ಬಂದಿದ್ದೀರಾ? Okay sir, thank you. ನಿಮ್ಮ ಹೆಸರು?
ಮನೋಹರ್ ಅಂತ.
ಯಾವ ಊರು?
ಇದೇ ಭದ್ರಾವತಿನೇ.
ಭದ್ರಾವತಿ. ಅಂದ್ರೆ ಈ ವರ್ಷ 53ನೇ ವರ್ಷದ ಸಂಭ್ರಮಾಚರಣೆ ಯಾವ ರೀತಿ ಇದೆ?
ತುಂಬಾ ಭರ್ಜರಿಯಾಗಿದೆ.
ಭರ್ಜರಿ
ತುಂಬಾ ಎಲ್ಲರೂ ಯುವಕರು ಎಲ್ಲ ನಾಡಿನಾದ್ಯಂತ ತುಂಬಾ ಇದೆ ಮಾಡ್ತಿದ್ದಾರೆ, ಪ್ರೋತ್ಸಾಹ ನೀಡ್ತಿದ್ದಾರೆ. ಭದ್ರಾವತಿ ಒಂದು ಈ ಸಾಂಗ್ ರಿಲೀಸ್ ಆಗಿದೆ ಭದ್ರಾವತಿ ಬಗ್ಗೆ, ಅದರಿಂದ ಬಹಳ ಕುತೂಹಲದಲ್ಲಿದ್ದಾರೆ. ತುಂಬಾ ಭರ್ಜರಿಯಾಗಿ ನಡೆಯುತ್ತೆ, ಯಾವುದೇ ಗಲಾಟೆ ಇಲ್ಲ ಇಲ್ದಂಗೆ ನಡೀತದೆ. ತುಂಬಾ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೇಳ್ಸ್ಬೋದು. Okay, thank you.
ಹೌದು, ಜೈ.
ಈಗ ಇಲ್ಲಿ ನೋಡ್ಬೋದು ಸ್ಥಳೀಯರ ಅವರು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅಭಿಪ್ರಾಯದ ರೀತಿಯಿಂದ ಮಾಡ್ಬೋದು. ಯಾಕಂದ್ರೆ ಈ ಒಂದು ಭದ್ರಾವತಿಯ ಗಣಪತಿ ವಿಸರ್ಜನೆಗೆ ಅಂದ್ರೆ ಸುಮಾರು ತಾಲೂಕುಗಳನ್ನು ಸುತ್ತಮುತ್ತ ಎಷ್ಟು ತಾಲೂಕುಗಳಿದೆ ಅಷ್ಟು ತಾಲೂಕುಗಳಿಂದಲೂ ಕೂಡ ಇಲ್ಲಿಗೆ ಜನರು ಕೂಡ ಆಗಮಿಸ್ತಾ ಇರ್ತಾರೆ. ಅಂದ್ರೆ ಈ ವರ್ಷದಲ್ಲಿ 53ನೇ ವರ್ಷದ ಒಂದು ಸಂಭ್ರಮಾಚರಣೆಯಲ್ಲಿ ಜನಗಳಿದ್ದಾರೆ. ಈ ಜನಗಳಲ್ಲಿ ಅತಿ ಹೆಚ್ಚಾಗಿ ಯಾವ ರೀತಿಯಾಗಿ ಭಕ್ತಿಯನ್ನ ತೋರಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸಹಿತವಾಗಿ ನೋಡಿದೀವಿ. ಈಗ ಎಷ್ಟೋ ಯಾವ ರೀತಿಯಾಗಿ ಅಂದ್ರೆ ಪೊಲೀಸರ ಒಂದು ನಿಯೋಜನೆಯಲ್ಲೂ ಸಹಿತವಾಗಿ ಯಾವ ರೀತಿಯಾಗಿ ಒಂದು ಬ್ಯಾರಿಕೇಡ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಅಂದ್ರೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಬರಬಾರ್ದು ಒಂದು ನಿಟ್ಟಲ್ಲಿ ಕೂಡ ಅದನ್ನ ಇದ್ದಾರೆ. ಈ ಒಂದು ಸಮಸ್ಯಾತೀತವಾಗಿ ಈ ಅಂದ್ರೆ ಪೊಲೀಸರು ಅವ್ರದ್ದೇ ಆಗಿರ್ತಕ್ಕಂಥ ಒಂದೊಂದು ಸರ್ಪಗಾವಲನ್ನ ರೀತಿಯಾಗಿರ್ತಕ್ಕಂಥದ್ದು ಹಾಕೊಂಡು ಅವರ ಒಂದು ಕೆಲಸವನ್ನು ಸಹಿತವಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಜನಗಳು ಸಹಿತವಾಗಿ ಅಂದ್ರೆ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಒಂದು ಹಸಿರು ಶಾಲನ್ನ ಕೂಡ ಧರಿಸ್ಕೊಂಡು ಅದನ್ನ ಮಾಡ್ತಾ ಇದ್ದಾರೆ. ಈಗ ಈ ಒಂದು ರಂಗಪ್ಪ ಸರ್ಕಲ್ಗೆ ಅಂದ್ರೆ ಹಿಂದೂ ಮಹಾಸಭಾ ಗಣಪತಿಯು ಕೂಡ ಇಲ್ಲಿಗೆ ಆಗಮಿಸ್ತಾ ಇದೆ. ಹಿಂದೂ ಮಹಾಸಭಾ ಗಣಪತಿಯ ಆಗಮನದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥದ್ದು ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಸಹಿತವಾಗಿ ನೋಡಿದೆ. ಅಂದ್ರೆ ಈ ಕಡೆ ಭಾಗದಿಂದಲೂ ಕೂಡ ಅಂದ್ರೆ ಈ ಒಂದು ಎಡಭಾಗದಿಂದಲೂ ಕೂಡ ಬಲಭಾಗದವರೆಗೂ ಕೂಡ ಪೊಲೀಸರ ಸಂಪೂರ್ಣವಾಗಿ ಸರ್ಪಗಾವಲನ್ನ ಕೂಡ ನಿಯೋಜನೆಯನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ನಿಯೋಜನೆ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರವಾಗಿರ್ತಕ್ಕಂಥ ಘಟನೆಗಳು ಜರುಗಬಾರ್ದು, ಎಲ್ಲ ರೀತಿಯಿಂದಲೂ ಕೂಡ ಒಂದು ಶುಭದಾಯಕವಾಗಿ ನಡಿಬೇಕು ಅಂತಕ್ಕಂಥದ್ದಲ್ಲಿ ನೋಡ್ಬೋದು. ಇಲ್ಲಿ ಮತ್ತೆ ನಮ್ಮ ಟ್ರಾಫಿಕ್ ಸಂಚಾರವನ್ನ ನಿಯಂತ್ರಣ ಮಾಡ್ಲಿಕ್ಕೂ ಕೂಡ ಇಲ್ಲಿ ಕೆಲವು ಅಧಿಕಾರಿಗಳನ್ನ ಕೂಡ ನೇಮಕ ಮಾಡಿದ್ದಾರೆ. ಅಂದ್ರೆ ಭದ್ರಾವತಿಯ ಪೊಲೀಸ್ನ ಸಂಚಾರಣೆಯಲ್ಲೂ ಕೂಡ ಅದು ಇರ್ತಕ್ಕಂತಹದ್ದು. ತದನಂತರವಾಗಿ ಇಲ್ಲಿ CCTV ಒಂದು ಅಳವಡಿಸಿದ್ದಾರೆ. CCTV ಕ್ಯಾಮರಾವನ್ನು ಅಳವಡಿಕೆ ಮಾಡೋದ್ರ ಜೊತೆಗಾಗಿ ಇಲ್ಲಿ ನೋಡ್ಬೋದು, ಅಂದ್ರೆ ಒಂದು ಕ್ಯಾಮರಾ ಕಣ್ಣಿಗೆ ಅಂದ್ರೆ ಆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಾಣಬೇಕು ಅಂತಕ್ಕಂಥ ಒಂದು ನಿಟ್ಟಲ್ಲಿದೆ. ಅಲ್ಲಿ ಪ್ರತಿಯೊಂದು ಅದನ್ನ ಒಂದು ಕವರ್ ಆಗ್ಬೇಕು ಅಂತಕ್ಕಂಥದ್ದು, ಕಾಣಿಸ್ಬೇಕು ಅಂತಕ್ಕಂಥದ್ದು ನಿಯೋಜನೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ನನ್ನ ಬಲಭಾಗದಲ್ಲಿ ಬರ್ತಾ ಇರ್ತಕ್ಕಂಥದ್ದು ಅಂದ್ರೆ ಒಂದು ಫೈರ್ ಇಂಜಿನ್ ಕೂಡ ಇಲ್ಲಿ ನೇಮಕವನ್ನ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು. ಅಂದ್ರೆ ಪೊಲೀಸ್ನ ಉನ್ನತ ಅಧಿಕಾರಿಗಳು ಸಹಿತವಾಗಿ ಈ ಒಂದು ರಂಗಪ್ಪ ಸರ್ಕಲ್ಗೆ ಬರ್ತಾ ಇರ್ತಕ್ಕಂಥದ್ದು.
ಗಣಪತಿ ವಿಸರ್ಜನೆಗೆ ಇನ್ನೇನು ರಂಗಪ್ಪ ಸರ್ಕಲ್ಗೆ ಅಂದ್ರೆ ಹಿಂದೂ ಮಹಾಸಭಾ ಗಣಪತಿಯ ಉತ್ಸವದೊಂದಿಗೆ ರಂಗಪ್ಪ ಸರ್ಕಲ್ಗೆ ಬರ್ತಾ ಇರತಕ್ಕಂತಹದ್ದಕ್ಕೆ ಸಂಪೂರ್ಣವಾಗಿ ಪೊಲೀಸರು ಸರ್ಪ ಹಾಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಸರ್ಪಗಾವಲನ್ನು ಹಾಕೊಂಡಿದ್ದಾರೆ ಅಂತೇಳಿ. ಅದೇ ರೀತಿಯಾಗಿ ಜನಗಳು ಸಹಿತವಾಗಿ ಅಂದ್ರೆ ಸಾವಿರಾರು ಜನರ ರೀತಿಯಾಗಿ, ಲಕ್ಷಾಂತರದ ಜನರ ರೀತಿಯಾಗಿ ಇಲ್ಲಿ ಬರ್ತಾ ಇದ್ದಾರೆ. ಇನ್ನ ಒಂದು ರಂಗಪ್ಪ ಸರ್ಕಲ್ ನಿಂದ ಅಂದ್ರೆ ಕೆಳಗಡೆ ಒಂದು ಭಾಗದಲ್ಲಿ ಯಾವ ರೀತಿ ಇದೆ, ಸಂಪೂರ್ಣವಾಗಿ ಒಂದು ಅಂದ್ರೆ ಭದ್ರಾವತಿಯ ಪ್ರಮುಖ ರಾಜಬೀದಿಗಳಲ್ಲಿ ವಿಘ್ನೇಶ್ವರನ ಒಂದು ಮೆರವಣಿಗೆಯನ್ನ ಆಗಿ ತದನಂತರ ಒಂದು ನಗರಸಭೆಯ ಮುಂದೆ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಒಂದು ಹೊಳೆಯಲ್ಲಿ ಗಣಪತಿ ವಿಸರ್ಜನೆಯನ್ನು ಮಾಡ್ತಾರೆ. ಅಲ್ಲಿವರೆಗೂ ಯಾವ ರೀತಿಯಾಗಿ ವಿಶೇಷತೆ ಕಾಣುತ್ತೆ, ಏನೆಲ್ಲ ಒಂದೊಂದು ರೀತಿಯಾಗಿ ವಿಶೇಷವಾಗಿ ಕಾಣ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೋಡ್ಬೇಕಾಗಿದೆ.